ಕಾರಣಕ್ಕಾಗಿ ಅಲ್ಲದೆ ನಿಮಗೆ ಈಗ ಮಳೆ ಏನ್ ಬರ್ತಾ ಇದೆ, ಮಳೆ ಬರುವಂತ ಪರಿಣಾಮ ನಿಮ್ಮ ಊರಲ್ಲಿ ನೀರ್ ಬರ್ತಾ ಇವೆ, ಮನೆಯಲ್ಲಿ ನೀರ್ ಬರ್ತಾ ಇವೆ. ಇವಾಗ ಇದಕ್ಕೆ ಏನ್ ಪರಿಹಾರ ಬೇಕಂತ ನೀವು ಬಯಸ್ತಾ ಇದ್ದೀರಿ?
ಎಲ್ಲ ಕಲ್ತು ಹೊಸ ನೀರು ಆ ಕಡೆ ಊರ್ ದಾಟಿ ಹೋಗಪ್ಲೇನ ಮಾಡ್ಬೇಕಪ್ಪ. ಇದು ಹಿಂಗಾದ್ರೆ ಹ್ಯಾಂಗ್ ಮಾಡ್ಬೇಕು?
ಅಲ್ಲದೆ ನೀವು ಈ ಮನೆಗಳನ್ನ ಮತ್ತೆ ಬೇರೆ ಯಾವ್ದಾದ್ರು ಗೌರ್ಮೆಂಟ್ ಜಾಗದಲ್ಲಿ ನಮ್ಗೆ ಹೊಸ ಮನೆಗಳ ಕಟ್ಟಿಸ್ಕೊಡ್ರಿ ಅಂತ ಹೇಳ್ತಿರೋ ಅಥವಾ ಇದಕ್ಕೆ ದುರಸ್ತಿ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀರೋ?
ಇದಕ್ಕೆ ದುರಸ್ತ್ ಮಾಡಿದ್ರೆ ಭೀ ಚಲೋ ಆಗ್ತದ್ರಿ. ಮತ್ತೆ ಆ ಕಡೆನ ಕಟ್ಸ್ಕೊಡ್ಲಕ್ಕ ಎಷ್ಟು ಎಷ್ಟು ಇಮಾರತ್ ಮಾಡೀವಿ, ಇದು ಎಲ್ಲ ಹಾಳಾಗೋತದ.
ಕೇಳಿದ್ರಲ್ಲ ಬಂಧುಗಳೇ, ಇವತ್ತಿನ ದಿನ ಈ ಧಾರಾಕಾರವಾಗಿ ಸುರಿಯುತ್ತಿರ್ತಕ್ಕಂಥ ಈ ಮಳೆಗೆ ಪ್ರತಿ ಮಳೆಗಾಲದಲ್ಲೂ ಕೂಡ ಬೆನಕನಹಳ್ಳಿ ಗ್ರಾಮದ ಮಹಿಳೆಯರಾಗಿರ್ಲಿ ಮತ್ತೆ ಸಾರ್ವಜನಿಕರಾಗಲಿ ಕೈಯಲ್ಲಿ ಜೀವ ಹಿಡಿದುಕೊಂಡು ಬದುಕುವಂತ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಬೆನಕನಹಳ್ಳಿ ಗ್ರಾಮದಿಂದ ನಾವು ಹೊರಗಡೆ ಹೋಗ್ಬೇಕಾದ್ರೆ ಅದು ಆಸ್ಪತ್ರೆಗಾಗಿರ್ಬೋದು ಮತ್ತೆ ಇನ್ನಿತರ ಚಟುವಟಿಕೆಗಳಾಗಲಿ ಮಳೆ ಬಂದಾಗ ಊರಿಂದ ಹೊರಗಡೆ ಹೋಗುವಂಥದ್ದು ಬಹಳ ಕಷ್ಟದ ವಿಚಾರ. ಯಾಕಂತಂದ್ರೆ ಇಡೀ ಗ್ರಾಮವೇ ಜಲದಿಗ್ಬಂಧನದಲ್ಲಿ ಒಳಪಟ್ಟಿರುತ್ತದೆ. ಆ ಒಂದು ಕಾರಣಕ್ಕಾಗಿ ಮಳೆ ಬಂದಾಗ ಅವರು ಜಾಗರಣೆ ಮಾಡುವಂಥದ್ದು ತಪ್ಪಬೇಕು ಅನ್ನೋದಾದ್ರೆ ಇವತ್ತಿನ ದಿನ ಅಧಿಕಾರಿಗಳು ಇದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನು ಕೊಡಬೇಕು. ಇವಾಗಲೇ ಅಮ್ಮ ಹೇಳಿದ್ರು, ಅವ್ರು ಹೇಳಿರುವಂತಹ ಮಾತಿಷ್ಟೇ, ಯಾವತ್ತೂ ಕೂಡ ಅಧಿಕಾರಿಗಳು ಬಂದಾಗ ಅಧಿಕಾರಿಗಳು ಬರೀ ಫೋಟೋ ಶೂಟ್ಗಾಗಿ ಬರ್ತಾ ಇದ್ದಾರೆ ಅನ್ನುವಂತ ಭಾವನೆ ಇಲ್ಲಿರುವಂತ ಮಹಿಳೆಯರಿಗೆ ಬರ್ತಾ ಇದೆ. ಅದಕ್ಕೆ ಯಾವುದೇ ತರಹದ ಶಾಶ್ವತ ಪರಿಹಾರ ಒದಗಿಸಿ ಬರ್ತಾ ಇಲ್ಲ. ಅದೇ ರೀತಿಯಾಗಿ ಇದಕ್ಕೆ ಬೇರೆ ಯಾವುದಾದ್ರೂ ಸೂಕ್ತವಾದಂತಹ ಪರಿಹಾರ ಒದಗಿಸಿಕೊಡುವಂತ ಕೆಲಸ ಇಂದಿನ ಸರ್ಕಾರವಾಗ್ಲಿ ಮತ್ತು ಜನಪ್ರತಿನಿಧಿಗಳೇ ಆಗಲಿ ಮಾಡ್ತಾ ಇಲ್ಲ ಎನ್ನುವಂಥದ್ದು ಬಹಳ ನೋವಿನ ಸಂಗತಿಯಾಗಿದೆ.
ಈಗ ನುಗ್ತಿ ನೋಡ ಗಪ್ಲಕ್ಕೆ ಈಗ ನೋಡಿಕೋ.
ಈ ಗ್ರಾಮದಲ್ಲಿ ಹೊಸ ಬಡಾವಣೆಯಲ್ಲಿರುವಂತಹ ಸಂಪೂರ್ಣ ಮನೆಗಳು ನೀರಲ್ಲಿ ಹೋಮ ಆಗುವಂತ ರೀತಿಯಲ್ಲಿದೆ. ಆ ಒಂದು ಕಾರಣಕ್ಕಾಗಿ ಗ್ರಾಮದಲ್ಲಿರುವಂತಹ ಮನೆಗಳಲ್ಲಿರುವಂತಹ ಸಂತ್ರಸ್ತರಿಗೆ ಬೇರೊಂದು ಕಡೆ ಮನೆಯನ್ನ ವರ್ಗಾವಣೆ ಮಾಡಿ ಅಲ್ಲಿ ಸಂತ್ರಸ್ತರಿಗೆ ವಸತಿಯನ್ನು ಕಲ್ಪಿಸಿಕೊಡ್ತಾರೋ ಅಥವಾ ಇದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಒದಗಿಸಿಕೊಡ್ತಾರೋ ಮುಂದಿನ ದಿನಗಳಲ್ಲಿ ತಿಳಿದುಕೊಳ್ಬೇಕಾಗಿದೆ. ಮತ್ತು ಇವತ್ತಿನ ಈ ಸಂದರ್ಭದಲ್ಲಿ ನಮ್ಮ ಜನಪ್ರತಿನಿಧಿಗಳಿಗೆ ಮತ್ತು ಇಲ್ಲಿರುವಂತಹ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ನಮ್ಮ ಸಹಾಯಕ ಆಯುಕ್ತರಾಗಿರ್ಬೋದು ಮತ್ತೆ ತಹಸೀಲ್ದಾರ್ ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ನಾನೊಂದು ಆಗ್ರಹವನ್ನು ಮಾಡ್ತೀನಿ. ಈ ಗ್ರಾಮದಲ್ಲಿ ಬರುವಂತಹ ನೀರಿನ ವ್ಯವಸ್ಥೆಯನ್ನ ಬೇರೊಂದು ಮಾರ್ಗಕ್ಕೆ ವರ್ಗಾಯಿಸಿ, ಇಲ್ಲಾಂದ್ರೆ ನೀವೇ ವರ್ಗಾವಣೆ ಆಗಿ ಹೋಗಿ, ಇಲ್ಲ ಅಂದ್ರೆ ನೀವೇ ವರ್ಗಾವಣೆಯಾಗಿ ಹೋಗಿ ಇದಕ್ಕೆ ಸಂಪೂರ್ಣವಾದಂತಹ ಹೊಣೆಯನ್ನ ನೀವು ಅಧಿಕಾರಿ ವರ್ಗದವರು ಮತ್ತು ಜನಪ್ರತಿನಿಧಿಗಳಾಗ್ತೀರಿ ಅನ್ನುವಂತಹ ಸಂದೇಶವನ್ನು ಇವತ್ತಿನ ದಿನದಲ್ಲಿ ಬಹಳ ನೋವಿನಿಂದ ನಾನು ಕೊಡ್ತಾ, ಈ ಒಂದು ಸಮಸ್ಯೆಗೆ ನೀವೇನಾದ್ರೂ ಪರಿಹಾರ ಒದಗಿಸಿಕೊಡ್ಲಿಲ್ಲ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿರುವಂತಹ ಮಹಿಳೆಯರು ಸರ್ಕಾರಿ ಕಚೇರಿಯಲ್ಲಿ ಬಂದು ಅವರ ದಿನನಿತ್ಯದ ಜೀವನ ನಡೆಸಬೇಕಾಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ನಾನು ಇವತ್ತು ಕೊಡ್ತಾ ಇದ್ದೀನಿ.